ಹಾಯ್, ನಮಸ್ಕಾರ, welcome back to YouTube channel. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್ ಮಾಡಪ್ಪ.
ಅಲ್ಲಿ ಮಾಡಲ್ಲ. ಹಾಯ್ ಹಾಯ್. ನಮ್ಮ ಭೂಮಿಕ ಪುಟ್ಟಿ ನೋಡ್ರಿ ಹೆಂಗ್ ರೆಡಿ ಆಗ್ಯಾಳ. ಯಾವ ಕಡೆ ಹೊಂಟೆ ಪುಟ್ಟಿ ನಾವು?
ದೇವಸ್ಥಾನಕ್ಕೆ. ನಾವು ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ.
Hi, welcome back to ಅನ್ನಕ್ ಹಂಗ ಅಂತ.
ಆಕಿನ ಭಾಷೆ ಕೇಳಿದ್ರ ನಮಗೆ ಸುಸ್ತಾಗಿ ಹೋಗುತ್ತೆ. ಇವಾಗ ಇವತ್ತು ಬಸವಜಯಂತಿ ಆಗಿರೋದ್ರಿಂದ ನಾವು ದೇವಸ್ಥಾನಕ್ಕೂ ಹೋಗ್ಬೇಕು.
ಏನಾಗ ಭೂಮಿಕಾ? ಪರ್ಸ್ತಾ ನಂದೆಲ್ಲ ಭೂಮಿಕಾ, ನೀ ಅಜ್ಜಿ ಪರ್ಸ್ ಕೊಡು. ಈಗ ಮತ್ತೇನು ಆಕಿ ಇಟ್ಟಾಳ ಅದ್ರಾಗ.
ಹಾಗೆ ಈ ಕಡೆ ಒಂದು ಚಿಕ್ಕ ಫಂಕ್ಷನ್ ಇದೆ, ಸೊ ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಆ ದೇವಸ್ಥಾನಕ್ಕೆ ಹೋಗ್ಬೇಕು.
ಚಾವಿ ಹಾಕ್ಬೇಕಲ್ಲ ಅದ್ರ. ಕೊಡು, ಅಜ್ಜಿ ಕೊಡು.
ಹಾಗಾಗಿ ಎಲ್ಲರೂ ರೆಡಿಯಾಗಿ ಇವಾಗ ಆಟೋ ತಗೊಂಡು ಹೊಂಟೇವಿ.
ಈಗ ಇಟ್ಬಿಡ, ಇಲ್ಲಿ ಇಟ್ಕೋತೀನಿ. ಯಾಕ ಎಲ್ಲಿ ಸಿಗ್ತಾವ?
ನೋಡಿ, ಎಲ್ಲರೂ ರೆಡಿ ಆಗಿದ್ವಿ.
ಎಲ್ಲಾರ ಬಿದ್ದತ್ ಮಮ್ಮಿ.
ಎಲ್ಲ ಬಿದ್ದಿದ್ ಕೊಡು, ನಾ ಇಕ್ಕೋತೇನೆ.
ನಮ್ಮ ಮಮ್ಮಿ ಇಳಕಲ್ ಸೀರೆ ಉಟ್ಕೊಂಡಾರ, ನಮ್ಮ ಅಕ್ಕ ಗ್ರ್ಯಾಂಡ್
ಇರ್ತೇನೆ.
ತಾಯಿ ಏನ ಕಳೆದ ನೀನು?
ಸೀರೆ ಉಟ್ಕೊಂಡಾರ. ಸೊ ನಾವು ಎಲ್ಲರೂ ರೆಡಿ ಆಗಿದೀವಿ. ಇನ್ನ ನೋಡ್ಬೇಕು, ಅವರು ಫಂಕ್ಷನ್ದವ್ರೆ ಏನ ಬಂದಾರ
ಪಸಲ್ ಇರ್ತೇನೆ, ಪಸಲೆ.
ಪಸರಿ ಪಸರಿ
ಎಲ್ಲ ಗೊತ್ತಿಲ್ಲ.
ಅಜ್ಜಿ ಯಾಕೆ ತುಂಬದ್ ನಂದು.
ಹಾಗಾಗಿ ಆಟೋ ತಗೊಂಡು ಇವಾಗ ಹೋಗ್ತಾ ಇದ್ವಿ.
ಈಗ ಹಾಕಿದ್ರ ಆ ಕಡೆ.
ಶಮ್ಮು ಪುಟ, ಬಾಯ್ ಬಾಯ್.
ಅದ್ರ
ಗಂಗಾ ಕೊಡ್ಬೇಕು ಅವ ನಮ್ ಗೊತ್ತದ ನಮ್ ಗುರು ನಾ ಕೊಡ್ತೇನೆ ಅವ್ರಿಗೆ. ರೊಟ್ಟಿ ತಗೋಪ ಹೆಂಗೆ ಹಿಂಗ ಹಿಂಗ ಅಲ್ಲಿ ಮೊಸರು ತಮ್ಮ ಕೊಡ ಸ್ವಲ್ಪ. ಯಾರ ದಾದ್ ಮಾಡ್ರಿ ಬಿಡ್ರಿ, ಇಲ್ಲೊಂದ್ ನಮ್ದು ಕ್ಯಾಂಡಿಡೇಟ್ ಐತಿ.
ಆಮೇಲೆ ಮಾಡೋಣ ಮತ್
ಹಾ
ವಿಡಿಯೋ ಚಲೋ ಮಾಡೋಣ. ಹೇಳೋದು ನಿಲ್ಸ್ಬಿಟ್ನಲ್ಲ. ಮಾಡಲು ಸಹಿತ ಚುಕ್ಕಿ. ಹಾ.
ಅವ್ವಾ, ಬೆಲ್ಲ ಬೆಲ್ಲ ಬೆಲ್ಲದ ಉಂಡೆ ಯಪ್ಪ ನೀನು. ಒಂದು ಬುದ್ಧದ ಉಂಡೆ ನೀನು, ಬುದ್ಧದ.
ಇಲ್ಲ, ಹೊಳ್ಳಿ ಬರ್ತದ ನೋಡಿ. ನೀನು ಜಾಬಾಜ್ ಮಗಳದಿ ಏನ್ ನನಗ?
ಅದೇ ನಾಳೆ ಎಲ್ಲ ಕಡೆ ನಿಂದ ನ್ಯೂಸ್ ಎಲ್ಲರೂ ಇವ ನೀವು ಮನೆ ಇದ್ರ ಬಂದು ನೀನ್ ನೋಡಿ ಎಲ್ಲ.
ಈ ಕಡೆ ಸರಿ.
ಏನಿಲ್ಲ.
ಹ್ಞೂ ನವ, ಏನ್ ಎದ್ರ ಸಂಬಂಧ ಬಟ್ಟಿ ಮಾಡ್ಕೊಳಕತ್ರಿ ಈಗ?
ಏನಿಲ್ಲ, ಬೋರ್ ಶಾಂತ ಮಾಡೇವಿ, ಅರ್ಬಿ ಶಾಂತ ಮಾಡ್ಕೊಕತ್ತಿ. ಖಲಾಸ್ ಮುಗೀತಿಟ್ಟೆ.
ಅರ್ಬಿ
ಹೌದಾ ಭೂಮಿಕಾ? ಅದಾನ ರಾಜಪ್ಪ ಎಲ್ಲ ಅವನ್ ಜವಾಬ್ದಾರಿ.
ನೀ ಕಾಣಂತ ಸ್ವಲ್ಪ.
ಆ ಕಡೆ ನೋಡಿ
ಜಲ್ದಿ ನೋಡು. ಇಲ್ಲ,
ಯವ್ವ, ನೀ ನಾಟಕ ಕುಂದ್ರ ತಾಯಿ.
ಹೌದು, ನಾನ್ ಆಟಕ್ಕೆ ಬಂದಿನಿಲ್ಲ ಮೊದಲ.
ಯಾಕ ಅಲ್ಲಿ ನೋಡ, ಅಲ್ಲಿ ಆಡ್ ಮಾಡೋದು.
ಹಾ.
ಆ ಕಡೆ ಸುಳ್ಳು ಅಲ್ಲಿ ಇದು ಮಾಡಕತ್ತಾರ ಅವ್ರು. ನೀ ಆ ಕಡೆ ಈ ಕಡೆ ನೋಡ್ದೆ ಆ ಕಡೆ ಬರ್ತದ ಅದು. ನಗ್ತಾರ ಹಿಂದಾಗಡೆ.
ರೆಡಿ ಐತೆ.
ಎಲ್ರೂ ಬೋರ್ ಶಾಂತಿ ಐತಲ್ಲ, ಹಾಗಾಗಿ ಬಟ್ಟೆ ಆಯರ್ ಮಾಡಾಕತ್ತಾರ. ಬಟ್ಟೆ ಆಯರ್ ಇವ್ರು ಅವ್ರಿಗೆ ಮಾಡೋದು, ಅವ್ರು ಇವ್ರಿಗೆ ಮಾಡೋದು. ಇವಾಗ ಎಲ್ರು ಮಾಡ್ತಿದಾರೆ. ಏನ್ ಅರ್ಜೆಂಟೋ ಏನೋ, ಎಲ್ರು ಊಟ ಮುಗಿಸ್ಕೊಂಡ್ ಬೇಗ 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 ಮನೆಗೆ ಹೋಗ್ಬೇಕಂತ ಹೇಳಿ ಬಟ್ಟೆ ಆಯರ್ನೆಲ್ಲ ಮಾಡ್ಬಿಟ್ಟು ಮನೆಗೆ ಹೊಂಟಾರ. ಇವಾಗ ನಮ್ ಸರ್ದಿ. ಸೊ ನಮ್ಮ ಅಪ್ಪ ಅಮ್ಮ ಬಟ್ಟೆ ಆಯರಿ ಮಾಡಾಕತ್ತಾರ. ಇವರು ನಮ್ಮ ಸೋದ್ರ ಮಾವ ಸೋದರತ್ತೆ. ಹಾಗಾಗಿ ಇವತ್ತು ನಮ್ಮ ಕಡೆ ಉತ್ತರ ಕರ್ನಾಟಕ ಅಲ್ವಾ, ಹಾಗಾಗಿ ಈ ಬೋರ್ ಶಾಂತಿ ಮಾಡೋದು ತುಂಬಾನೇ ಇಂಪಾರ್ಟೆಂಟು. ಅದೊಂದು ಪದ್ಧತಿ.
ನೀನ್ ನೋಡಿ ಏನಾರ ಏನ್ ಆಡ್ಬಿಟ್ಟದಿ ನೀನು?
ಏ ಎಲ್ಲ ವಾಪಸ್ ಕೊಡ್ಬೇಕು, ಅವು ಎಲ್ಲರಿಗೂ ಒಟ್ಟರು ಕೊಡ್ಬೇಕು. ಕೊಟ್ನೇನು ಅಕ್ಕಿ ಕಳ್ದಾರ
ಯಾಕೆ ಶಮು, ಯಾಕೆ ಅಳಾಕತ್ತಿ? ನಮ್ ಶಮು ಶಮು.
ಏ ಫೋಟೋ ಹೊಡ್ರಿ ಅವ ನಿಮ್ದು ಫೋಟೋ. ನೀವು ಕೊಟ್ಟೇವ ಅನ್ನೋದು ಮೊದಲು.
ಹಾ ಹಾ,
ನಾಳೆಗೆ.
ಜೋರ್ ಬಿದ್ದೈತಲ್ಲ ಬೋರ್ ನೀರು. ಇದೇ ನೋಡ್ರಿ ಬೋರ್ ಶಾಂತಿ ಮಾಡೋದು. ಬೋರ್ ಹಾಕ್ಸಿದ್ಮೇಲೆ ಫಸ್ಟಿಗೆ ಒಳ್ಳೆ ಮುಹೂರ್ತ ನೋಡ್ಬಿಟ್ಟು ಬೋರ್ ಶಾಂತಿ ಮಾಡ್ತೀವಿ. ಸೊ ಇವಾಗ ನಾನು ವ್ಲಾಗ್ ಮಾಡೋ ಕ್ರೇಜ್ ಹೇಗಿದೆ ಅಂದ್ರೆ, ನಾನು ವ್ಲಾಗ್ ಮಾಡಿಲ್ಲ ಅಂದ್ರೂ ಎಲ್ಲರೂ ವ್ಲಾಗ್ ಮಾಡಿ ವ್ಲಾಗ್ ಮಾಡತ್ತಾರೆ.
ನಾಯಿ ನೋಡಿ ಹೆಂಗ್ ಕೂತೈತೆ ಅಲ್ಲಿ.
ನೋಡಿ ಅಲ್ಲಿ ನಾಯಿ ಹೇಗೆ ಆರಾಮ ಮಲ್ಕೊಂಡಿದೆ ಅಂತ. ಬೇಸಿಗೆಯಲ್ಲಿ ನೀರೆಲ್ಲ ಇಲ್ಲಿ ಹರಿದು ಹೋಗಕ್ ಬಿಟ್ಬಿಟ್ಟೆ, ಅಷ್ಟೆಲ್ಲ ಜಾಗ ತುಂಬಿಕೊಡುತ್ತೆ.
ಅಲ್ಲಿ ಇಳಿ ಮೇನ್ ಕೆಳಗ.
ಡಾಯ್ ಹೊಡಿ ಒಂದು.
ಸೊ ಇವರು ಯಾರು ನೀವು?
ನಾವು ಈ ಬೋರ್ ಓನರ್.
ಏ ಚಂದ ಚಪ್ಪಲ್ ಹಾಕೊಂಡು.
ಅವ್ವ ಬೋರ್ ಓನರ್ ಅದ್ ನಾವದೇ ಇಲ್ಲ, ಬೋರ್ ಓನರ್ ತಾನ.
ಮಗಳ ನಾದಿನಿಲ್ಲ.
ಮಗಳಿದ್ರ ಮಗಳು ಮುಗ್ದೈತಲ್ಲ ಈಗ, ಔಟ್.
ಎಲ್ಲಿ ನಾವ್ ಬರುತ್ತನ ಶಾಂತಿ ಮಾಡಿಲ್ಲ ಅವ್ರು, ಹಾಕಿಸಿ 1.5 ತಿಂಗಳಾಯ್ತು.
ಸುಮ್ಮ ಹೆಣ್ಣು ಮಗಳಂತ ಒಂದ್ ರೆಸ್ಪೆಕ್ಟ್ ಅದ, ಏನಿಲ್ಲ ರೆಸ್ಪೆಕ್ಟ್ ಇರ್ತದ ಅದು ಹೆಣ್ಣು ಮಗಳು ಅನ್ನೋದು.
ಇಲ್ಲ ಇಲ್ಲ ನಮ್ಗೆ.
ನಾವು ನಿಮಗ ಒಂಥರ ರೆಸ್ಪೆಕ್ಟ್ ಕೊಡ್ತೇವೆ ಅಷ್ಟೇನೆ, ನೀವು ಬಂದ್ರ ಮಾಡ್ಬೇಕಂತ ಹೇಳಿ.
ಅಮ್ಮ ನೀರ್ ಕುಡಿಬೇಡ.
ಏನಿಲ್ಲ, ನಾವ್ ಇಲ್ಲಾರ್ದೆ ನಿಮ್ ಮನ್ಯಾಗ ಫಂಕ್ಷನ್ ಏನು ಆಗಕ್ ಸಾಧ್ಯನೇ ಇಲ್ಲ.
ಹೌ, ನೀ ಬರ್ಲಿಲ್ಲ ಅಂದ್ರೆ ಆಗಿರ್ತಿತ್ತು ಅದು ಇಟ್ಟೊತ್ತಿಗೆ.
ಏನೂ ಆಗಿಲ್ಲ. ಈ 1.5 ತಿಂಗಳು ಹೆಂಗಿಟ್ಟಾರ, ನಾ ಬರುತ್ತನ ಆಗಿಲ್ಲ ಅದು.
ಹ್ಮ್ ಹ್ಮ್ ಹೌದಾ?
ಹಾ ಮತ್ತೆ
ಅದು ಒಂದು ನಿಮ್ಗ ಹೆಣ್ಮಕ್ಳಿಗೆ ನಾವು ಕೊಡುವಂತ ಒಂದು ಮನಸ್ಸಿನ ಒಂದು ಭಾವನೆ ಅದು.
ಕರೆ.
ನೀವು ಹಂಗೆಲ್ಲ ಅನ್ಕೋಬಾರ್ದು.
ಮತ್ ಹಂಗಿದ್ರ ಹಾಕಿಸ್ಕೊಳ್ಳನೆ ಮಾಡ್ಬೇಕಿತ್ ನೀವು.
ಅದೇ ಹೇಳಕತ್ತಿಲ್ಲ ನಿಮಗ,
ನೀ ಯಾರ್ ಕಡೆ ಆಗ್ತಿ?
ನಾ ಯಾರ್ ಕಡೆ ಅಲ್ಲಿ?
ನಾವ್ ಒಂದದೇ ನಾವು.
ನಾವ್ ಅಂದೇವಿ ಅಕ್ಕ ತಂಗಿಯರು.
ನಾನು
ಅದ್ ಹೆಂಗ ನಿಮ್ಮನ್ನ ನಾವು ಸೇರ್ಸ್ಕೊಳಕ್ ಬರುದಿಲ್ಲ,
ಅಂದ್ರ ಮತ್ ನನ್ ಕಡೆನು ಆಗ್ಬೇಕಲ್ಲ.
ಹಂಗ ಹೆಂಗ ಆಗಾಕ್ ಬರ್ತೈತವ?
ಆಗಲ್ಲ ಅದಾವು. ಓಯ್, ಇವನ ಹೆಸರೇನು?
ಸೌಮಿ ಸೌಮಿ.
ಹಾ, ಸೌಮಿತ್
ಸೌಮ್ಯತ. ಸೌಮ್ಯ ಸೌಮ್ಯ ಅಂದ್ ಬಿಡ್ರಿ.
ನಿಂದ ಬರ್ತೈತಿ.
ಹ್ಞೂ, ಸೌಮ್ಯ ಸೌಮ್ಯ ಸೌಮ್ಯ.
ಸಮರ್ಥ ಅಂತ ಇಡ್ಬೇಕಂತ ಮಾಡಿದ್ದೆ, ಇವನಿಗೆ ಇಟ್ರಲ್ಲ ಮತ್ತ.
ಸಮರ್ಥ ಇವನ್ ಶಮಂತ್ ಇವಂದು.
ಸೇಮ್ ಆತಾವ ಇಬ್ಬರಿಗೆ. ನಾ ಸಮಂತ್ ಅಂತ ಬೇಕಂತ ಮಾಡಿದ್ಯಾ? ಇವಾಗ ಇಲ್ಲಿ ಸೇಮ್ ಆತಾರಲ್ಲ ಇಬ್ರು.
ಇದು ಶ, ಅದು ಸ.
ಕರೆ ಹುಡುಗಿ ಹೆಸರು ಅಂದ್ರೆ ಗೊತ್ತಿಲ್ಲ.
ಸಮಂತ ಅದು ಹುಡುಗಿ ಹೆಸರು ಸಮಂತ, ಇದು ಹುಡುಗನ ಹೆಸರು.
ಹೀರೋಯಿನ್.
ಎಷ್ಟು ಬಿಸಿಲಾಗ ಮಾಡಿದ್ರೆ ಇವಾಗ ಬೋರ್ ಶಾಂತಿ ಜಳ ನೋಡಿ ಎಷ್ಟು ಹೊಡ್ಯಾಗತೈತಿ ಇವಾಗ.
ಅದ್ರಾಗೆ ಚೇಂಜ್ ಸ ಬೇರೆ ಶ ಬೇರೆ.
ಬಿಸಿಲ್ ಬಿಸಿಲ್ ಬಿಸಿಲ್.
ಫುಲ್ ಟ್ಯಾನ್ ಆಗಿ ಹೋಗುತ್ತೆ ನೋಡಿ ಮುಖ ಇವಾಗ.
ಹಾ.
ಏನ್ ಮೇಕಪ್ ಗೀಕಪ್ ಏನು ಮಾಡೋದಿಲ್ಲ.
ಈಗ ಮೇಕಪ್ ಮಾಡ್ಕೊಂಡಿದ್ದೆಲ್ಲ ಈಗ ಹೋಗ್ಬಿಡ್ತೈತಿ, ಮನೆಗೆ ಹೋಗೋಷ್ಟ್ರಲ್ಲಿ ಟ್ಯಾನ್ ಆಗುತ್ತೆ.
ಹಂಗೆ ಹೋಗ್ಬಿಟ್ಟೈತಿ.
ಬರ್ತೀರ ಗುಡಿಗೆ?
ಬರ್ಬೇಕು. ಸಂತಿನ ಇವತ್ತು ಆನಿವರ್ಸರಿ ಅಲ್ಲ.
ಯಾರ್ದು ಯಾರ್ದು?
ಹ್ಮ್, ನಮ್ದೇ.
ಎಷ್ಟು ಮತ್ತೆ?
ಹೌದಾ?
8 years complete ಆಯ್ತು
Wish happy wedding anniversary.
Wish you happy wedding
ನಮ್ದು.
ಎಷ್ಟು?
anniversary.
8.
Status ಇಟ್ರಿ ಇವತ್ತು?
ಇಟ್ಟೀನಿ.
ನಾವ ಫೋನ್ದಾಗ ಚಾರ್ಜ್ ಇಲ್ಲ, ನೋಡೇ ಇಲ್ಲ.
8 ವರ್ಷ ಆಯ್ತು.
ಇವಾಗೂ ಚಾರ್ಜ್ ಇಲ್ಲ ಇದಕ್ಕ, ಸುಮ್ಮನೆ ಸ್ವಲ್ಪ ಹಾಕೊಂಡು ಹೋದೆ ಇವಾಗ.
ನಮ್ದು ಮೊನ್ನೆ 8 ಮುಗಿದು ನಮ್ಮ.
ಅದೇ ನಿಂದಾಗನ ಆಗಿಲ್ಲಕ್ಕ, 9 ಆಗಿರ್ಬೇಕು ನೋಡ್ ನಿಂದು.
ಅದೇ 8 ಮುಗಿದು 9.
ನಿಂದಾಗಿ ಒಂದ್ ವರ್ಷಿಗೆ ಆಗೈತ್ ನಂದು. ಈಗಿನ ಮದ್ವೆಗೆ ಇವ್ರ ಪಪ್ಪ ನೋಡಿದ್ದು. <laughs> ಇಲ್ಲಕ್ಕ, 9 ವರ್ಷ ಆಗೈತಿ.
ಹೌದಾ?
ಅವ್ರ ಅಲ್ಲಿ ಕರ್ಲಾಕತ್ತದತ್ತ, ನಾವು ಕರಿತಾಕತ್ತದ ಅಲ್ಲಿ. ಆಕಿ ಗಂಡ ಎಲ್ಲಿ ಹೋಗ್ತದ? ಈ ಸದ್ ನಾವು ಅಲ್ಲಿಗೆ ಹೋಗ್ಬೇಕಲ್ಲ.
ಏ ಶಮು, ನೀರಾಗ ಆಟ ಆಡವ ಹೋಗಿ ಎಲ್ಲಿ ಹೋಗ್ತಾನ ನೋಡಿ ಈಗ, ಯಾರಿಗ್ ಗೊತ್ತಿರ್ಲಾರ್ದ. ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಏನ ದೇವಸ್ಥಾನಕ್ಕೆ ಹೋಗ್ಬೇಕು. ದೇವಸ್ಥಾನಕ್ಕೆ ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಇವ್ರಣ್ಣ ಉಳ್ಳಾಗಡ್ಡಿ ಆರ್ಸಕ್ ಹಚ್ಬಿಟ್ಟ ನೋಡ್ರಿ. ಈಗ ಇಲ್ಲೆಲ್ಲ ಉಳ್ಳಾಗಡ್ಡಿ ಅದಾವಲ್ಲ, ಇವಾಗ ಅಷ್ಟೆಲ್ಲ ಉಳ್ಳಾಗಡ್ಡಿ ನಾವ ಆರಿಸ್ ಬಂದಿವಿ ಇಷ್ಟೊತ್ತನ.
ಸುಳ್ಳ.
ಏನ್ ಸುಳ್ಳ ಕೇಳಿ ನಿಮ್ಮ ಅಣ್ಣಗ.
ಏನು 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 ಕೆಲಸ ಮಾಡಿಲ್ಲ ನೀವು.
ನಿಮ್ಮ ಅಣ್ಣ ಕೇಳು. ಅಲ್ಲೆಲ್ಲ ಬಂದು ಊಟ ಮಾಡ್ಕೊಂಡು ಬಂದಿದ್ದೆಲ್ಲ ಇಲ್ಲೇ ಕರಿಗೋಯ್ತು ನಮಗೆ. ಬಂದು ಎಲ್ಲ ಉಳ್ಳಾಗಡ್ಡಿ ಆರಿಸಿ ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಿನ.
4 ಗಾಡಿ ಹರ್ಸಿದ್ರೆ ಒಂದಿದ್ ಕರತನ.
ನೋಡ್ ನಮ್ಮ ಭೂಮಕ್ಕತ್ರು ಈ ಬಂದಾಳ ಬಂದಾಳ ಬರೇ ಫೋನ್ ಹಿಡ್ಕೊಂಡಾಳ ನೋಡು. ಓ ನಮ್ಮ ಮಮ್ಮಿ ಏನ
ಇನ್ನ ಏನು ಚಲನೆ ಬರಲಾಗ್ಯಾರ ಗಾಡಿ.
ನಮ್ಮ ಮಾವ ಉಳ್ಳಾಗಡ್ಡಿ ಆರಿಸಿ ಸುಸ್ತಾಗಿ ಕುತ್ಕೊಂಡ ನೋಡು. ನಮ್ಮ ಮಾವನ ಹೊಲ್ದಾಗ ಬದ್ನಿಕಾಯಿ ಅದಾವು, ಬದ್ನಿಕಾಯಿ ಹರ್ಕೊಳಕ್ ಬಂದಾಳ ನಮ್ಮವ್ವ. ಇನ್ನೀಗೂ ಬದ್ನಿಕಾಯಿ ಪಲ್ಯ ತಿಂದೇವಿ,
ಹಣ್ಣಾಗೈತಿ.
ಹಣ್ಣಾಗೈತೆ. ಚುಚ್ಕೊಂಡೆ ಮುಳ್ಳು. ಓ
ಮುಳ್ಳು ಭಾಳದಪ್ಪ ಇವು.
ಮೆತ್ತಗದಾವ ಇಲ್ಲ ನೋಡ್ ಬದ್ನಿಕಾಯಿ. ಜಾರ್ ಐತ್ ಹೊಲ ಇಲ್ಲಿ.
ತಗೊಳ್ಳ ಎಂತ?
ತಗೋ, ಮೆತ್ತಗದಾವನ?
ಹ್ಞೂ,
ಮೆತ್ತಗಿದ್ದತ್ತು.
ಒಂದು
ಹಣ್ಣಾಗಿರೋ ಬದ್ನೆಕಾಯಿ, ಇದನ್ನ ಉಪ್ಪಿನಕಾಯಿ ಹಾಕ್ಬೇಕು. ಉಪ್ಪಿನಕಾಯಿ ಹಾಕಿದ್ರೆ ಭಾಳ ರುಚಿ ಆಕತಿಲ್ ಒಮ್ಮೆ.
ಹ್ಞೂ, ಇದನ್ನ ತಗೊಳ್ಳಿ. ನನ್ನ ಫೋನ್ ಐತೆ ಅದ್ರಾಗ.
ಬಸವೇಶ್ವರ ಸ್ಮಾರಕಕ್ಕೆ ಬಂದೇವಿ. ಇವಾಗ ಇನ್ನೂ ನೈಟ್ ಆಗಿಲ್ವಲ್ಲ, ಹಾಗಾಗಿ ಜಗಮಗ ಅನ್ನೋಲ್ತು. ಎಷ್ಟು ಫುಲ್ ಎಲ್ಲ ಲೈಟಿಂಗ್ಸ್ ಮಾಡಿರ್ತಾರ. ಇನ್ನ ಬೆಳಕಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಇನ್ನೂ ಆನ್ ಆಗಿಲ್ಲ. ಅಕಸ್ಮಾತ್ ಇವು ಕತ್ಲಾದ್ಮೇಲೆ ನೋಡಿದ್ರೆ ಅಂತೂ ಫುಲ್ ಕಲರ್ಫುಲ್ ಆಗಿರ್ತೈತಿ. ಲಾಸ್ಟ್ ಟೈಮ್ ಬಂದಿದ್ವಿ ಇಲ್ಲಿ. ಆದ್ರೂ ಇವಾಗ ಇವತ್ತು ಬಸವಜಯಂತಿ ಅಲ್ವಾ, ಅದಕ್ಕೆ ಬಸವಜಯಂತಿ ದಿನ ಬಸವಣ್ಣನ ತೊಟ್ಟೆಲ್ಲ ಹಾಕಿರೋದನ್ನ ನೋಡ್ಲೇಬೇಕು. ಇವತ್ತು ಬನ್ನಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ನಡಿ ನಡಿ ಅಪ್ಪು.
ನಡಿ ನಡಿ.
ನನಗೂ ಕಾಲು ಬಂದಾವ ತನವ ಈಗ.
ಮುಂದೆ ಹೋಗಿ, ಅಲ್ಲಿ ಹೋಗಿ, ಅಲ್ಲಿ ಹೋಗಿ, ಮುಂದೆ ಹೋಗು.
ಬಾ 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 ಬಾ, ಸಕ್ರಿ ಸಕ್ರಿ ಸಕ್ರಿ, ಬಾ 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 ಬಾ. ಇದೇ ನೋಡ್ರಿ, ಇವತ್ತು ಬಸವಜಯಂತಿ ದಿನ. ಬಸವ ಸ್ಮಾರಕಲ್ಲಿ ಇದು ಹುಟ್ಟಿದ ಸ್ಥಳ ಆಗಿರೋದ್ರಿಂದ ಇವತ್ತು ಇಲ್ಲೇನೆ ತೊಟ್ಟಲ್ದಾಗ ಹಾಕ್ತಾರ.
ಹೋಗ, ದುಡ್ಡು ಹಾಕು.
ಎಷ್ಟೆಲ್ಲ ಹಾಕ್ತಾನ
ದುಡ್ಡು ಹಾಕೊಂಡ್ ಹೋಗು. ಕೊಳ್ಳ ಫೈನ್ ಐತಿ, ಫೈನ್ ಐತಿ ಕಾಂತಾನ ಇನ್ನ ಹಿಡಿ.
ತೊಟ್ಟಿಲ್ದಾಗ ಅಲ್ಲಿ ಏನು ಇಲ್ಲಿ.
ಏಯ್, ಅದಾನ ಗೊಂಬೆ ಐತಿ ಬಸವಣ್ಣಪ್ಪನ. ಹಾ, ಹಿಡಿ. ಫಾಸ್ಟ್ ಅದನ್ನೇ ಹಾಕ್ತಿತ್ತು.
ಹಾ, ಅಲ್ಲಿದೆಯಲ್ಲ, ಹಾ ಅಲ್ಲಿದೆ, ಹಾ ಅಲ್ಲಿದೆ ಗೊಂಬಿ.
ಕಾಂತಾನ. ಏನು ಅರ ಬಸವಣ್ಣಪ್ಪ ಅದಾನ ಅಲ್ಲಿ, ಅಲ್ಲಿ ಅದಾನ ಬೆಳ್ಳಿ ಬಸವಣ್ಣಪ್ಪ.
ಇವಾಗ ಇವತ್ತ ತೊಟ್ಟಲ ಹಾಕು ಶಾಸ್ತ್ರ ಮಾಡ್ತಾರ.
ಅಲ್ಲಿ ಬೆಳ್ಳಿ ಬಸವಣ್ಣಪ್ಪ ಅಲ್ಲಿ ಅದಾನ.
ನಾವು ಬಸವನಾಡಲ್ಲಿ ಹುಟ್ಟಿರೋದೇ ನಮ್ಗೊಂಥರ ಖುಷಿ. ಇಲ್ಲಿ ನೋಡ್ರಿ, ಅಕ್ಕಿ ಬೆಳ್ಳುಳ್ಳಿ ಇದನ್ನೆಲ್ಲ ಹಾಕಿರ್ತಾರ ತೊಟ್ಟಲ ಹಾಕೋ ಟೈಮಲ್ಲಿ.
ಇದು ಮ್ಯಾಗಿನ್ ತೆಗ್ದೇನ ನೋಡಕ
ಹಾ,
ತೆಗ್ದ.
ಫೋಟೋ ತೆಗ್ದಿಲ್ಲ ಇವಾಗಿನ. ಇದು ರಶ್ ಯಾವಾಗ ಆಗುತ್ತೆ ಅಂದ್ರೆ, ಇಲ್ಲಿ ಕ್ರೌಡ್ ಜಾಸ್ತಿ ಯಾವಾಗ ಆಗುತ್ತೆ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಬಿಟ್ಟು. ಇವಾಗಿನ ಬೆಳಕಿದೆ ಅಲ್ಲ, ಒಂದ್ ಸ್ವಲ್ಪ ಕತ್ಲಾದ್ಮೇಲೆ ಜಾಸ್ತಿ ಕ್ರೌಡ್ ಆಗುತ್ತೆ. ಇದು ನೋಡಿ, ತೊಟ್ಲಿಗೆ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ, ಹಳೇ ಕಾಲದ ತೊಟ್ಲು ತರ ಇಷ್ಟು ನೀಟಾಗಿ ಮಾಡ್ಯಾರ. ಅದ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅಂತ ಅನ್ಸುತ್ತೆ. ನೀವು ಡೈರೆಕ್ಟ್ ಆಗಿ ಬಂದು ನೋಡ್ಬೇಕು ಅದ್ರದ್ದು ಆ ಕ್ವಾಲಿಟಿ ಹೇಗಿದೆ, ಅದ್ರದ್ದು ನೋಡೋದಕ್ಕೆ ಎಷ್ಟು ಚೆನ್ನಾಗ್ ಅನ್ಸುತ್ತೆ ಅಂತ. ಹಳೇ ಕಾಲದ ತೊಟ್ಲು ತರ ಎಷ್ಟು ಚೆನ್ನಾಗಿದೆ ನೋಡಿ, ಹೇಗ್ ಕಾಣಿಸ್ತಾ ಇದೆ ಅಂತ. ವರ್ಷ ಇದೇ ಒಂದು ಬಸವಣ್ಣನ ಇಲ್ಲಿ ತೊಟ್ಟಲ್ದಾಗ ಹಾಕ್ತಾರೆ. ಇದು ದೊಡ್ಡ ತೊಟ್ಲ, ಅದು ಚಿಕ್ಕ ತೊಟ್ಲ. ನೋಡಿ ಎಷ್ಟ್ ಚೆನ್ನಾಗಿದೆ ಅಂತ.
ಕೊಡ್ಲಂತ್ರಿ ಅವ್ರು.
ಎಷ್ಟು ಚಂದ ಹಳಿ ಕಾಲದ ತರಾನು ಎಷ್ಟ್ ಚೆನ್ನಾಗ್ ಮಾಡ್ಯಾರ ನೋಡಲ್ಲ ಇದನ್ನ.
ನಾನು ದುಡ್ಡು ಹಾಕ್ತೀನಿ ಕೊಡ.
ಈ ಸ್ಮಾರಕ ಆಗಿಂದ ಇದನ್ನ ಇದು ಮಾಡ್ಯಾರ ಇದನ್ನ.
ಏನ ಏನ?
ತಣ್ಣಗಿದೆ ಗಾಳಿ, ಫ್ಯಾನ್ ಗಾಳಿಗೆ ಬಂದ್ರ ಅಷ್ಟೇ ಗಾಳಿ.